ಈ ಜಾಯಿಂಟ್ ಪೇನ್ ಬಂದಾಗ ನಾವು ಮೇಯ್ನ್ ಆಗಿ ಆಹಾರದಲ್ಲಿ ಯಾವ ಥರ ವ್ಯತ್ಯಾಸಗಳನ್ನ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾವು ಈಗ ತಿಳಿಸ್ಕೊಡ್ತೇವೆ. ಸೊ ಯಾವುದೇ ಥರದ ಜಾಯಿಂಟ್ ಪೇನ್ ಬರಲಿ, ಅದರಲ್ಲಿ ಆಯುರ್ವೇದದಲ್ಲಿ ನಾವು ಏನು ಹೇಳ್ತೀವಿ, ಸಂಧಿವಾತ ಅಂತ ಹೇಳ್ತೀವಿ. ಅಂತಂದ್ರೆ ವಾತ ಜಾಸ್ತಿ ಆಗದೆ ಇರೋ ಅಂತಹ ಆಹಾರ ಪದಾರ್ಥಗಳನ್ನ ನಾವು ಸೇವನೆ ಮಾಡಬೇಕು. ಸೊ ವಾತ ಜಾಸ್ತಿ ಆಗದೆ ಇರ್ತಕ್ಕಂಥ ಕೆಲವೊಂದು ಮೇಯ್ನ್ Food ಏನು ಅಂತಂದ್ರೆ, ಈಗ ಅನ್ನ ತಿಂತೇವೆ, ಗೋಧಿ ಹಿಟ್ಟು ತಿಂತೇವೆ, ಹಾಗೆ ರಾಗಿ ಹಿಟ್ಟು ತಿಂತೇವೆ, ಅದೆಲ್ಲವೂ ನಮಗೆ ವಾತವನ್ನು ಜಾಸ್ತಿ ಮಾಡೋದಿಲ್ಲ. ಹಾಗೆ ಡಯಟ್ ಹೆಸರಿನಲ್ಲಿ ನಾವೇನಾದ್ರೂ ಓಟ್ಸ್ ಇರ್ಬೋದು ಅಥವಾ millets ಇರ್ಬೋದು, ಅದನ್ನ ಅತಿಯಾಗಿ ಯೂಸ್ ಮಾಡಿದ್ರೆ ಅಲ್ಲಿ ವಾತ ಜಾಸ್ತಿ ಆಗುತ್ತೆ, ಹಾಗೆ ನಿಮ್ಗೆ ಜಾಯಿಂಟ್ ಪೇನ್ ಸಮೇತ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದೇ ರೀತಿಯಾದಂಥ ಒಂದು ವಿಶಿಷ್ಟವಾದಂಥ ಚಪಾತಿ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನ್ ನಿಮ್ಗಿಲ್ಲಿ ತೋರಿಸ್ಕೊಡ್ತೀನಿ. ಕೀಲು ನೋವಿಗೆ ರೇನ್ಬೋ ಚಪಾತಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಗೋಧಿ ಹಿಟ್ಟು, ಬೇಯಿಸಿದ ಬೀಟ್ರೋಟ್ ಪೇಸ್ಟ್, ಬೇಯಿಸಿದ ಪಾಲಕ್ ಸೊಪ್ಪಿನ ಪೇಸ್ಟ್, ಸೈಂಧವ ಉಪ್ಪು, ಎಣ್ಣೆ. ಈ ಚಪಾತಿಗೆ ಮೇಯ್ನಾಗಿ ಬೇಕಾಗಿರ್ತಕ್ಕಂಥದ್ದು ಗೋಧಿ ಹಿಟ್ಟು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೇನೆ. ಈ ಗೋಧಿ ಹಿಟ್ಟಿಗೆ ಬೇಯಿಸಿ ರುಬ್ಬಿದಂತಹ ಬೀಟ್ರೋಟ್ನ ಈಗ ಸೇರಿಸ್ತೀನಿ.
ಈ ಬೀಟ್ರೋಟ್ ಅನ್ನುವಂಥದ್ದು ರಕ್ತ ಸಂಚಲನ ಹೆಚ್ಚು ಮಾಡ್ತಾ ಹೋಗುತ್ತೆ. ಈ ಜಾಯಿಂಟ್ಸ್ ಪೇನ್ ಇರೋವಂಥಲ್ಲಿ ಸ್ಟಿಫ್ನೆಸ್ ಅಂತ ಹೇಳ್ತೀವಿ, ಹೆಚ್ಚಾಗಿರುತ್ತೆ. ಅಂದ್ರೆ ಮೂಮೆಂಟ್ಸು ತುಂಬ ಕಡಿಮೆ ಆಗೋದಕ್ಕೆ ಸ್ಟಿಫ್ನೆಸ್ ಅಂತ ಹೇಳ್ತೀವಿ. ಜೊತೆಗೆ ಕೆಲವೊಂದ್ಸಲ ಟೆಂಡರ್ನೆಸ್ ಅಂದ್ರೆ ಮುಟ್ಟಿದ್ರೆ ನೋವು ಜಾಸ್ತಿ ಇರೋವಂಥದ್ದು ಕೂಡ ಇರುತ್ತೆ. ಹೇಗೆ ನಾವು ಬಿಸಿಯಾದಂತಹ ಒಂದು ಶಾಖ ಅದನ್ನು ಕಡಿಮೆ ಮಾಡುತ್ತೆ ಅಂತ ಹೇಳಿದ್ವು, ಹಾಗೆ ಈ ಬೀಟ್ರೂಟ್ ಅನ್ನುವಂಥದ್ದು ಕೂಡ ರಕ್ತ ಸಂಚಲನೆನ ಹೆಚ್ಚು ಮಾಡಿ ಅಲ್ಲಿ ರಕ್ತಸ್ರಾವ ಹೆಚ್ಚಾಗಿ ಆಗಿ ನೋವು ಮತ್ತೆ ಊತ ಎಲ್ಲನೂ ಕಡಿಮೆ ಮಾಡೋದಕ್ಕೆ ಸಾಧ್ಯ ಮಾಡ್ತಾ ಹೋಗುತ್ತೆ. ಅದೇ ರೀತಿ ಪಾಲಕ್ ಸೊಪ್ಪು, ಪಾಲಕ್ ಸೊಪ್ಪಲ್ಲಿ ಕೂಡ ಕ್ಯಾಲ್ಸಿಯಂ ಅಂಶನೂ ಹೆಚ್ಚಿದೆ. ಹಾಗೆ ಈ ಬೀಟ್ರೂಟ್ ಪಾಲಕ್ ಎರಡು ಉಷ್ಣಾಂಶ ಹೆಚ್ಚಿರುವಂಥದ್ದು. ಸೊ ಹಾಗಾಗಿ ಇಂಟರ್ನಲ್ಲಿ ಉಷ್ಣತೆ ಹೋದಾಗ ಈ ವಾತ ಅನ್ನುವಂಥದ್ದನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಈ ಥರದನ್ನ ನಾವು ಹೆಚ್ಚಾಗಿ ತಿಂತ ನಮ್ಮ ವಾತನ ಹೆಚ್ಚು ಮಾಡುವಂಥದ್ದು, ಈಗಾಗಲೇ ಹೇಳ್ದಾಗೆ millets ಇರ್ಬೋದು, ಓಟ್ಸ್ ಇರ್ಬೋದು, ಸ್ಪ್ರೌಟ್ಸ್ ಇರ್ಬೋದು, ಇಂಥದನ್ನೆಲ್ಲ ಕಡಿಮೆ ಮಾಡಿ ತುಂಬ ತಣ್ಣಗಿರುವಂಥದ್ದು, ಫ್ರಿಜ್ಜಲ್ಲಿರುವಂಥದ್ದು ನೀರು ಕುಡಿಯೋದು ಅಥವಾ ಜ್ಯೂಸ್ ಕುಡಿಯೋದಿರ್ಬೋದು, ಇಲ್ಲ ಐಸ್ ಕ್ರೀಮ್ಸ್ ಇರ್ಬೋದು, ತುಂಬ ತಣ್ಣಗಿರುವಂಥದ್ದನ್ನ ಕೂಡ ಅವಾಯ್ಡ್ ಮಾಡಿ ಹೆಲ್ದಿಯಾಗಿ ಮನೆಯಲ್ಲೇ ನಮ್ಮ ಇಂಡಿಯನ್ ಸ್ಪೈಸಸ್ ಅದನ್ನು ಉಪಯೋಗಿಸ್ಕೊಂಡು ಮಾಡಿರುವಂಥ ಆಹಾರಗಳು ಹೆಚ್ಚು ಉಪಯೋಗ ಆಗ್ತಾ ಹೋಗುತ್ತೆ. ಈಗ ಬೀಟ್ರೂಟ್ ಹಾಕಿ ರೆಡಿ ಇರುವಂತಹ ಹಿಟ್ಟು ರೆಡಿ ಇದೆ.
ಚಪಾತಿ ಹಿಟ್ಟು ರೆಡಿ ಇದೆ. ಈಗ ಪಾಲಕ್ ಸೊಪ್ಪಿನ ಹಿಟ್ಟನ್ನ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ತಗೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಬೇಯಿಸಿ ರುಬ್ಬಿದಂತಹ ಪಾಲಕ್ ಸೊಪ್ಪನ್ನ ಇದಕ್ಕೆ ಸೇರಿಸೋಣ.
ಬೇರೆ ಯಾವುದೇ ತೊಂದರೆಗೂ ಕೂಡ ಈಗ ವೆಜಿಟೇಬಲ್ ಜ್ಯೂಸ್, ತರಕಾರಿ ರಸ ಕುಡಿಯೋದು ಜನರಲ್ಲಿ ಒಂದು ಅಭ್ಯಾಸ ಆಗಿದೆ. ಈ ರೀತಿಯಾದಂಥ ವೆಜಿಟೇಬಲ್ ಜ್ಯೂಸ್ ಅಂದ್ರೆ ಹಸಿ ತರಕಾರಿನ ನಾವು ಜ್ಯೂಸ್ ಮಾಡಿ ಕುಡಿದಾಗ ನಮ್ಮ ಅಜೀರ್ಣತೆ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ನೀವು ಜ್ಯೂಸ್ ಮಾಡಲೇಬೇಕು ಅನ್ನೋದಿದ್ರೆ ಅದನ್ನ ಬೇಯಿಸ್ಕೊಳ್ಳಿ. ಇಲ್ಲೂ ಕೂಡ ಅಷ್ಟೇ, ಬೇಯಿಸಿ ಅದರ ಪ್ಯೂರಿ ತೆಗ್ದಿರೋವಂಥದ್ದು ಹಾಗೆ ಅಂದ್ರೆ ಹಸಿಯಾಗಿ ಹಾಕ್ ಹಾಕಿಲ್ಲ. ಮತ್ತೆ ಆ ಜ್ಯೂಸ್ಗಿಂತ ಹೆಚ್ಚಾಗಿ ನಾವು ಹಾಗೆ ತಿಂದಾಗ, ಬೇಯಿಸಿ ಪಲ್ಯದ ಫಾರ್ಮಲ್ಲಿ ಅಥವಾ ಈ ರೀತಿಯಾಗಿ ನಾವು ತಿಂದಾಗ ಅಲ್ಲಿ ನಮ್ಮ ಜೀರ್ಣಶಕ್ತಿ ಕೂಡ, ಜೀರ್ಣಕ್ರಿಯೆ ಕೂಡ ಹೆಚ್ಚಾಗೋದಕ್ಕೆ ಸಾಧ್ಯ ಆಗುತ್ತೆ.
ಹಾಗೆ ಈ ಥರ ರೆಸಿಪಿನ ಬೇರೆ ತರಕಾರಿನೂ ಯೂಸ್ ಮಾಡ್ಕೊಂಡು ಮಾಡ್ಬೋದಲ್ವ? ಬಳ್ಳಿ ತರಕಾರಿಗಳಾದಂಥ ಹೀರೆಕಾಯಿ ಇರ್ಬೋದು, ಸೋರೆಕಾಯಿ ಇರ್ಬೋದು, ಇವನ್ ಕುಂಬಳಕಾಯಿ ಇರ್ಬೋದು, ಅದನ್ನ ಸಮೇತ ನಾವು ತುರಿದು ಬೇಯಿಸ್ಕೊಂಡು ಅದನ್ನೊಂದು ಪ್ಯೂರಿ ಮಾಡಿಕೊಂಡು ಚಪಾತಿಗೆ ಸೇರಿಸೋದ್ರಿಂದ ತರಕಾರಿ ಅಂಶನೂ ಜಾಸ್ತಿ ಹೋಗುತ್ತೆ, ಹಾಗೆ ನ್ಯೂಟ್ರಿಯೆಂಟ್ ಸಮೇತ ಜಾಸ್ತಿ ಸೇರುತ್ತೆ.
ಖಂಡಿತ ಅದರಲ್ಲೂ ಮಕ್ಕಳು ತರಕಾರಿ ತಿನ್ನಲ್ಲ ಅಂತ ಕಂಪ್ಲೇಂಟ್ ಮಾಡೋರ್ಗಂತೂ ಈ ರೀತಿ ಮಾಡಿಕೊಟ್ರೆ ಖಂಡಿತವಾಗ್ಲೂ ಆ ತರಕಾರಿ ಅಂಶ ಕೂಡ ಹೊಟ್ಟೆಗೆ ಹೋಗಿರುತ್ತೆ.
ಈಗ ಬೀಟ್ರೋಟ್ ಹಾಗೆ ಪಾಲಕ್ ಸೊಪ್ಪಿನಿಂದ ತಯಾರಿಸಿದಂತಹ ಗೋಧಿ ಹಿಟ್ಟು ರೆಡಿ ಇದೆ ಚಪಾತಿ ಮಾಡೋದಕ್ಕೆ. ಈಗ ರೇನ್ಬೋ ಚಪಾತಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸ್ವಲ್ಪ ಬೀಟ್ರೋಟ್ ಮತ್ತೆ ಪಾಲಕ್ ಯುಕ್ತ ಗೋಧಿ ಹಿಟ್ಟನ್ನು ತಗೊಳ್ಳೋಣ. ಈಗ ರೇನ್ಬೋ ಚಪಾತಿ ರೆಡಿ ಇದೆ, ಅದನ್ನ ಒಲೆ ಮೇಲಿಟ್ಟು ಕಾಸೋಣ. ಆಗ್ಲೇ ಹೇಳ್ದಾಗೆ ಆಯುರ್ವೇದದಲ್ಲಿ ಯಾವುದೇ ಥರದ ಜಾಯಿಂಟ್ ಪೇನ್ ಇರ್ಬೋದು, ಅದನ್ನ ನಾವು ರಿವರ್ಸ್ ಮಾಡ್ಬೋದು. ಸೊ ಅದಕ್ಕೆ ಆದಂಥ ಟ್ರೀಟ್ಮೆಂಟ್ಗಳು ಕಟಿ ಬಸ್ತಿ ಇರ್ಬೋದು, ಜಾನು ಬಸ್ತಿ ಇರ್ಬೋದು, ಹಾಗೆ ವಿರೇಚನ, ವಮನ ಅನ್ನುವಂಥ ಕೆಲವೊಂದು ಪಂಚಕರ್ಮ ಟ್ರೀಟ್ಮೆಂಟ್ ಸಮೇತ ನಾವಿಲ್ಲಿ ಕೊಡ್ತೇವೆ. ಸೊ ಈ ಜಾನು ಬಸ್ತಿ ಅಥವಾ ಕಟಿ ಬಸ್ತಿ ಅಂತ ಏನಿದೆ ಅದನ್ನ ಸಾಮಾನ್ಯವಾಗಿ ಏಳು ದಿನ ಹೇಳ್ತೀವಿ. ಯಾಕೆ ಅಂತಂದ್ರೆ ನಮ್ಮ ದೇಹದಲ್ಲಿ ಸಪ್ತಧಾತುಗಳಿವೆ, ರಸ, ರಕ್ತ, ಮಾಂಸ, ಮೇದ, ವಸ, ಮಜ್ಜ ಅನ್ನುವಂಥದ್ದು. ಸೊ ಈ ರೀತಿ ಸೆವೆನ್ ಲೇಯರ್ಸ್ನ ಅದು ದಾಟು ಹೋಗ್ಲಿಕ್ಕೆ, ಸೆವೆನ್ ಲೇಯರ್ವರೆಗೂ ಅಂದ್ರೆ ಮೂಳೆವರೆಗೂ ಹೋಗಿ ಅದು ಸ್ಟ್ರೆಂತ್ ಕೊಡ್ಲಿಕ್ಕೆ ಸೆವೆನ್ ಡೇಸ್ ಅಂದ್ರೆ ಏಳು ದಿನ ಈ ಟ್ರೀಟ್ಮೆಂಟ್ನ ಮಾಡ್ಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ಆ ಜಾಯಿಂಟ್ ಒಳಗಡೆ, ಆವಾಗಲೇ ಒಂದು ಉದಾಹರಣೆ ನಾನು ಹೇಳ್ತಾ ಇದ್ದೆ, ಬಾಗ್ಲು ಕಿರಿಕಿರಿ ಅಂತ ಸೌಂಡ್ ಬರ್ತಾ ಇದ್ರೆ ಹೇಗೆ ಎಣ್ಣೆ ಹಾಕ್ತೀವೋ ಅದೇ ತರ ನಮ್ಮ ಕಾಲು ಹಾಗೂ ಕೀಲುಗಳು ಸೌಂಡ್ ಬರ್ತಾ ಇದ್ರೆ ಅಲ್ಲೂ ಸಮೇತ ಎಣ್ಣೆ ಹಾಕಿ ಮಿನಿಮಮ್ ಅಂದ್ರೆ ಸೆವೆನ್ ಡೇಸ್ ತಗೊಂಡು ಮ್ಯಾಕ್ಸಿಮಮ್ ಒಂದು ಟ್ವೆಂಟಿ ಒನ್ ಡೇಸ್ವರೆಗೂ ಮಾಡ್ತೇವೆ. ಮಾಡಿ ಆ ಕಾಯಿಲೆನ ಕಂಪ್ಲೀಟ್ ಆಗಿ ನಾವು ರಿವರ್ಸ್ ಮಾಡಬಹುದು. ತವಾ ಕಾದಿದೆ.
ಕೀಲು ನೋವು ಅದರಿಂದ ಬಳಲ್ತಾ ಇರುವಂಥವ್ರು ಈಗ ನಾವು ತೋರಿಸಿರುವಂತಹ ಆಹಾರ ಇರ್ಬೋದು, ನಾವು ನಿಮಗೆ ಹೇಳಿದಂತಹ ಸಲಹೆಗಳಿರ್ಬೋದು, ಇದನ್ನೆಲ್ಲ ನೀವು ಮಾಡ್ತಾ ಹೋಗೋದ್ರಿಂದ ಖಂಡಿತವಾಗ್ಲೂ ಆ ನೋವಿಂದ ಆಚೆ ಬರ್ಬೋದು. ನಿಮ್ಮ ಮೊಣಕಾಲು ನೋವಿರಲಿ ಅಥವಾ ಭುಜ ಅಥವಾ ಮೊಣಕೈ ನೋವಿರಲಿ ಸೊಂಟ ನೋವಿರಲಿ, ಕುತ್ತಿಗೆ ನೋವಿರಲಿ, ಯಾವುದೇ ರೀತಿಯಾದಂತಹ ಮೂಳೆ ಅಥವಾ ಕೀಲುಗಳಲ್ಲಿ ನಿಮಗೆ ನೋವು ಬರ್ತಿದೆ ಅಂದರೆ ಖಂಡಿತವಾಗ್ಲೂ ಇದೆಲ್ಲನೂ ನಿಮಗೆ ಪರಿಹಾರ ಸೂಚಿಸುತ್ತೆ. ಇದೆಲ್ಲದ್ರಿಂದನೂ ನೀವು ಇದನ್ನೆಲ್ಲ ಮಾಡ್ತಾ ಹೋಗೋದ್ರಿಂದನೂ ಆ ನೋವುಗಳಿಂದ ಆಚೆ ಬರೋದು ಕೂಡ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಈ ಮಾಮೂಲಿ ಹಂಗೆ ಚಪಾತಿ ಅಂದಾಗ ಸಾಮಾನ್ಯವಾಗಿ ಮಕ್ಕಳು ಇಷ್ಟಪಡ್ತಾರೆ, ಆದರೆ ಅವರು ಕೂಡ ಒಂದೇ ಥರದನ್ನ ನೋಡಿ ಸ್ವಲ್ಪ ಕಲರ್ಫುಲ್ ಇದ್ದಾಗ ಅವರು ತಗೋತಾರೆ. ಬೇಕಂದ್ರೆ ಬೆಳೆಯೋ ಮಕ್ಕಳಲ್ಲಿ ಕೂಡ ಮೂಳೆ ಗಟ್ಟಿಯಾಗಿರೋದು ಮುಖ್ಯ ಆಗುತ್ತೆ. ಇನ್ನು ನಮಗಳಿಗೆ ಕೂಡ ಒಂದೇ ರೀತಿಯಾದಂತಹ ನೋಡಿ ಆ ಬೇಜಾರಿದ್ದಾಗ ಕಲರಿಂಗ್ ಅಂತ ಹೇಳ್ತೀವಿ. ಅಂದ್ರೆ ಒಂದು ಅಡುಗೆ ಕಲರ್ ಕೂಡ ನಮ್ಗೆ ಎಷ್ಟು ಮುಖ್ಯ ಆಗುತ್ತೆ ಅಂತಂದ್ರೆ ಅದಕ್ಕೆ ಒಂದು ಉದಾಹರಣೆ ಅಂದ್ರೆ ಈ ರೈನ್ಬೋ ಚಪಾತಿ. ಇದನ್ನ ನೋಡಕ್ಕೂ ಚೆನ್ನಾಗಿದ್ದು ತಿನ್ನಕ್ಕೂ ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡ್ತಾ ಹೋಗುತ್ತೆ. ಸೊ ಇದನ್ನ ಯಾವುದೇ ಪಲ್ಯ ಅಥವಾ ಚಟ್ನಿ ಇಲ್ಲ ಹಾಗೆ ಒಂದ್ ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರು ಕೂಡ ಚೆನ್ನಾಗಿರುತ್ತೆ.
ಯಾವುದೇ ಥರದ ಕೀಲು ನೋವಿರಲಿ, ಅಲ್ಲಿ ಬಹಳ ಮುಖ್ಯವಾದ ಪಾತ್ರ ಏನು ಅಂತಂದ್ರೆ ನಾವು ಸೇವಿಸಬೇಕಾದಂಥ ಆಹಾರ ಮತ್ತು ನಾವು ಅನುಸರಿಸಬೇಕಾದಂತಹ ಜೀವನ ಶೈಲಿ. ಇವೆರಡು ಸರಿ ಇದ್ರೆ ಜಾಯಿಂಟ್ ಪೇನನ್ನು ನಾವು ವಾಸಿನೂ ಮಾಡ್ಕೊಳ್ಬೋದು, ಹಾಗೆ ಮುಂದೆ ಬರದೇ ಇರೋ ಹಾಗೆ ಕೂಡ ತಡಿಬೋದು.
ಸೊ ಈ ರೈನ್ಬೋ ಚಪಾತಿ ಇಲ್ಲಿದೆ, ನೋಡಕ್ ಕೂಡ ಸೊಗಸಾಗಿದೆ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಇದಕ್ಕೆ ಉಪ್ಪಿನಕಾಯಿ ಬೇಡ. ಈಗ ತೋರಿಸಿದಂಥ ಚಟ್ನಿ ಪುಡಿಗೆ ತುಪ್ಪ ಹಾಕೊಂಡು ತಗೊಳ್ಳಿ, ಇಲ್ಲಾಂದ್ರೆ ಯಾವ್ದಾದ್ರು ಪಲ್ಯ ಇಲ್ಲ ತುಪ್ಪ ಹಾಕೊಂಡು ತಿನ್ಬೋದು.